ನ್ಯಾಯದ ಕಾಲ ಶನಿ ಸಾಡೆ ಸಾತಿ ಆರಂಭವಾಗಿದ್ದರೆ ನಿಮಗೆ ಶುಭ ಫಲ ದೊರೆಯುವುದಿಲ್ಲ. ಭಾರತೀಯ ಸಮಾಜದಲ್ಲಿ ಸಾಮಾನ್ಯವಾಗಿ ಶನಿಯು ಅನಿಷ್ಟಕಾರಕ, ಅಶುಭ ಮತ್ತು ದುಃಖವನ್ನು ಒದಗಿಸುವವನು ಎಂದು ನಂಬಲಾಗಿದೆ. ಆದರೆ ವಾಸ್ತವದಲ್ಲಿ ಅದು ಹಾಗಲ್ಲ. ಶನಿಯು ಮಾನವ ಜೀವನದಲ್ಲಿ ಅನೇಕ ಸಕಾರಾತ್ಮಕ ಪರಿಣಾಮಗಳನ್ನು ಹೊಂದಿದೆ. ಶನಿಯು ಸಮತೋಲನ ಮತ್ತು ನ್ಯಾಯದ ಗ್ರಹವಾಗಿದೆ. ಇದು ನೀಲಿ ಬಣ್ಣದ ಗ್ರಹವಾಗಿದೆ. ಇದರಿಂದಾಗಿ ನೀಲಿ ಬಣ್ಣದ ಕಿರಣಗಳು ನಿರಂತರವಾಗಿ ಭೂಮಿಯ ಮೇಲೆ ಬೀಳುತ್ತವೆ. ಇದು ಅತ್ಯಂತ ನಿಧಾನವಾಗಿ ಚಲಿಸುವ ಗ್ರಹವಾಗಿದೆ. ಇದು ಸಾಮಾನ್ಯವಾಗಿ ಶನಿಯು ಪಾಪಿಗಳಿಗೆ ದುಃಖ ಮತ್ತು ನೋವನ್ನು ಉಂಟು ಮಾಡುತ್ತಾನೆ. ಆದರೆ ಪ್ರಾಮಾಣಿಕರಿಗೆ ಇದು ಖ್ಯಾತಿ, ಸಂಪತ್ತು, ಸ್ಥಾನ ಮತ್ತು ಗೌರವದ ಸಂಕೇತವಾಗಿದೆ. ಶನಿಯು ಸ್ಥಿತಿ ಬಂದರೆ ಜೀವನದಲ್ಲಿ ಹಲವು ಏರಿಳಿತಗಳು ಎದುರಾಗುತ್ತವೆ. ಶನಿಯು ಸಾಮಾನ್ಯವಾಗಿ ಯಾರಿಗೂ ಹಾನಿ ಮಾಡುವುದಿಲ್ಲ. ಆದರೆ ವಿಪರೀತ ತೊಂದರೆ ಸಂದರ್ಭಗಳಲ್ಲಿ ಪ್ರಯೋಜನವನ್ನು ಪಡೆಯಲು ನಾವು ಬಳಸಬಹುದಾದ ಅನೇಕ ಸರಳ ತಂತ್ರಗಳಿವೆ. ಶನಿಯು ಹನ್ನೆರಡು ಮನೆಗಳ ಭವಿಷ್ಯ ಮತ್ತು ನಿಯಮಗಳು, ನಿವಾರಣೆ ಮತ್ತು ಪರಿಹಾರಗಳನ್ನು ಸಹ ನೀಡಲಾಗಿದೆ. ಇದನ್ನು ಬಳಸಿಕೊಂಡು ನಾವು ಶನಿಯನ್ನು ಸಮಾಧಾನಪಡಿಸಬಹುದು, ಜೀವನದಿಂದ ದುಃಖವನ್ನು ತೆಗೆದುಹಾಕಬಹುದು, ಪುನಃ ಯಶಸ್ಸಿನತ್ತ ಸಾಗಬಹುದು. ಶನಿಯ ಪ್ರಭಾವ ಮತ್ತು ನಿವಾಸವು ಮುಖ್ಯವಾಗಿ ತೈಲ ಮತ್ತು ಕಬ್ಬಿಣದಲ್ಲಿದೆ. ಆದ್ದರಿಂದ ಜೀವನದಲ್ಲಿ ಎಂದಿಗೂ ಎಣ್ಣೆಯನ್ನು ಉಚಿತವಾಗಿ ತೆಗೆದುಕೊಳ್ಳಬಾರದು ಮತ್ತು ತೈಲದ ಬೆಲೆಗಿಂತ ಕಡಿಮೆ ಹಣವನ್ನು ನೀಡಬಾರದು. ನೀವು ತಪ್ಪಾಗಿಯೂ ತೈಲದ ಹಣವನ್ನು ತಿನ್ನಬಾರದು ಅಥವಾ ಮೌಲ್ಯಕ್ಕಿಂತ ಕಡಿಮೆ ಹಣವನ್ನು ನೀಡಬಾರದು. ಇಲ್ಲದಿದ್ದರೆ ಶನಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಜೀವನದಲ್ಲಿ ಒಂದಲ್ಲ ಒಂದು ಸಮಯದಲ್ಲಿ ಶನಿಯು ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ಪ್ರಭಾವ ಬೀರುತ್ತಾನೆ. ಇದು ನಿಮ್ಮನ್ನು ರಾಜನನ್ನಾಗಿ ಮಾಡುವ ಗ್ರಹವಾಗಿದೆ. ಇದು ನಿಮ್ಮನ್ನು ಶ್ರೀಮಂತ, ಸಂಪತ್ತು ಮತ್ತು ಚಕ್ರವರ್ತಿನಾಗು.
ಯೋಗ್ಯತೆಗಳಲ್ಲಿ ಎಳ್ಳಿನ ಎಣ್ಣೆಯು ಅತ್ಯಂತ ಉತ್ತಮ ಸ್ಥಾನವನ್ನು ಹೊಂದಿದೆ. ಆದರೆ ಕೆಲವು ಬುದ್ಧಿಮಾಂದ್ಯರು ಶನಿ ಮತ್ತು ಇತರ ಧಾರ್ಮಿಕ ಉದ್ದೇಶಗಳಿಗಾಗಿ ಸಾಸಿವೆ ಎಣ್ಣೆಯನ್ನು ಬಳಸುತ್ತಾರೆ. ಇದು ಅನೈತಿಕ ಮತ್ತು ಅಧರ್ಮವಾಗಿದೆ. ನಮ್ಮ ಶಾಸ್ತ್ರಗಳಲ್ಲಿ ಸಾಸಿವೆಯ ಬಗ್ಗೆ ಎಲ್ಲಿಯೂ ಉಲ್ಲೇಖವಿಲ್ಲ. ಆದ್ದರಿಂದ ಎಳ್ಳನ್ನು ಅತ್ಯುತ್ತಮವೆಂದು ಹೇಳಲಾಗುತ್ತದೆ ಮತ್ತು ಕಾರ್ಯವನ್ನು ಸಾಧಿಸಲು ಎಳ್ಳಿನ ಎಣ್ಣೆಯನ್ನು ಮಾತ್ರ ಬಳಸಬೇಕು. ಶನಿಗೆ ಸಾಸಿವೆ ಎಣ್ಣೆಯ ಬಳಕೆ ನಿಷಿದ್ಧ. ಅದರ ನಂತರ ನಿಮ್ಮ ಆಯ್ಕೆ. ಶನಿವಾರದಂದು ಕಪ್ಪು ಅಕ್ಕಿಯನ್ನು ಖರೀದಿಸಿ ಅದನ್ನು ನಿಮ್ಮ ಎರಡು ಕೈಗಳಿಂದ ಆಕಾಶದಲ್ಲಿ ಆಲಿಸಿ. ನಿಮ್ಮ ದುಃಖಗಳು ಮತ್ತು ತೊಂದರೆಗಳು ದೂರವಾಗುತ್ತವೆ. ಶನಿವಾರದಂದು ಮಹಾಕಾಳ ಶಿವ, ಮಹಾಕಾಳ ಭೈರವ ಅಥವಾ ಮಹಾಕಾಳಿ ದೇವಸ್ಥಾನಕ್ಕೆ ಕಬ್ಬಿಣದ ತ್ರಿಶೂಲವನ್ನು ಅರ್ಪಿಸಿ. ಶನಿ ದೋಷದಿಂದ ಮದುವೆ ವಿಳಂಬವಾದರೆ ಶುಕ್ಲ ಪಕ್ಷದ ಮೊದಲ ಶನಿವಾರದಂದು ಹೊಸ ಕಪ್ಪು ಬಟ್ಟೆಯಲ್ಲಿ ಇನ್ನೂರ ಐವತ್ತು ಗ್ರಾಂ ಕಪ್ಪು ಸಾಸಿವೆಯನ್ನು ಕಟ್ಟಿ ಅರಳಿ